ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಲಯೋ ನೈತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ದುರ್ವಾದಿಧ್ವಾಂತರವೇ ವೈಷ್ಣವೇಂದಿವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಅಜ್ಞಾನತಿಮಿರಚ್ಛೇದಂ ಬುದ್ಧಿಸಂಪತ್ಪ್ರದಾಯಕಂ ವಿಜ್ಞಾನವಿಮಲಂ ಶಾಂತಂ ವಿಜಯಾಖ್ಯ ಗುರುಂ ಭಜೆ. ಇಲ್ಲಿವರೆಗೆ ಆಚಾರ್ಯರು ಸುಧೀಂದ್ರರ, ವಾದಿರಾಜರ, ರಘುಮಾನ್ಯ ತೀರ್ಥರ ವಿಷಯಗಳನ್ನು ಅಲ್ಪಕಾಲದಲ್ಲೇ ಬಹಳಷ್ಟು ಹೇಳ್ಯಾರ. ನಾ ಏನು ಹೇಳಿಲ್ಲ ಹೇಳಿಲ್ಲ ಅಂತ ಸಾಕಷ್ಟು ವಿಷಯಗಳನ್ನು ನಮಗೆ ತಿಳಿಸಿದ್ದಾರೆ. ಇವತ್ತು ಅನೇಕ ಜ್ಞಾನಿಗಳ ಆರಾಧನೆಯ ಪರ್ವಕಾಲ ಇದು. ನಿಜವಾಗ ಪರ್ವಕಾಲ ಅಂದರೆ ಇಂಥವು. ನಾವು ಹಿಂದೆ ಯಾವುದೋ ಒಂದು ಪರ್ವಕಾಲ ಅಂತ ಮಾಡಿರ್ತಾರೆ, ಅದನ್ನು ಭಾಳಷ್ಟು ಮಹತ್ವ ಕೊಡ್ತೀವಿ, ಅದು ಸಾಮಾನ್ಯವಾದ ಫಲ ಕೊಡ್ತಕ್ಕದ್ದು. ಇಂಥ ಜ್ಞಾನಿಗಳ ಆರಾಧನೆಯ ಪರ್ವಕಾಲ ಇದು ನಮಗೆ ಮೋಕ್ಷಕ್ಕೆ ದಾರಿಯಾಗ್ತಕ್ಕಂತಹ ಪರ್ವಕಾಲಗಳು. ಇದು ಬಂದಾಗ ನಾವು ವೇಸ್ಟ್ ಮಾಡ್ಕೋಬಾರ್ದು ಅಂತ ನಮಗೆ ಶಾಸ್ತ್ರ ತಿಳಿಸ್ತಾ ಇದೆ. ಅದಕ್ಕೆ ವಾದಿರಾಜ ಪ್ರಭುಗಳು ಪೂರ್ವಾಶ್ರಮದಲ್ಲಿ ಅವರಿಗೆ 5 ವರ್ಷಕ್ಕೆ ಉಪನಯನ ಆಗಿತ್ತು. ವಿಶೇಷವಾದ ದೇವರ ಅನುಗ್ರಹದಿಂದ ಜನಿಸಿದ ಮಹಾನುಭಾವರು. ಅವರು ಜನಿಸಲಿಕ್ಕೆ ವಾಗೀಶರು ಮುಖ್ಯವಾಗಿ ಕಾರಣರಾಗಿರ್ತಾರೆ. ವಾಗೀಶರ ಪೂರ್ವಾಶ್ರಮದ ತಂಗಿ ಗಂಡ ಅನೇಕ ಬಾರಿ ವಾಗೀಶರನ್ನು ನಮ್ಮ ಮನೆಗೆ ಬರಬೇಕು, ಪೂಜೆ ಮಾಡಬೇಕು, ಭಿಕ್ಷೆ ಸ್ವೀಕಾರ ಮಾಡಬೇಕು ಅಂತ ಕೇಳ್ತಾ ಇದ್ರಂತೆ. ವಾಗೀಶರು ಈಗ ಬರ್ತೇನೆ ಅವಾಗ ಬರ್ತೇನೆ ನೋಡೋಣ ಅಂತಿದ್ರಂತೆ. ಒಂದು ದಿವಸ ಗಟ್ಟಿಯಾಗಿ ಪ್ರಾರ್ಥನೆ ಮಾಡ್ತಾರೆ ದಂಪತಿಗಳು, ಯಾಕೆ ನೀವು ಬರ್ತಾ ಇಲ್ಲ? ಅವಾಗ ಅವರೊಂದು ಮಾತು ಹೇಳ್ತಾರೆ ನೋಡಿ, ಆಗಿನ ಕಾಲ ಎಷ್ಟು ಕಷ್ಟ ಇತ್ತು ಅಂದರೆ, ನಿಮಗೆ ಸಂತಾನ ಇಲ್ಲ, ನಿಮ್ಮ ಮನೆಯಲ್ಲಿ ನಾವು ಭಿಕ್ಷೆ ಸ್ವೀಕಾರ ಮಾಡಲ್ಲ ಅಂದ್ರಂತೆ. ಅದಕ್ಕೆ ಅವರಿಬ್ಬರು ದಂಪತಿಗಳು ತಕ್ಷಣ ನಮಸ್ಕಾರ ಮಾಡಿದ್ರಂತೆ. ಎಷ್ಟು ಕಠಿಣವಾದ ಧರ್ಮಗಳನ್ನು ಹಿಂದೆ ಆಚರಣೆ ಮಾಡಿದ ಮಹಾತ್ಮರಿದ್ದಾರೆ ಇಲ್ಲ. ಈಗ ಧರ್ಮಾಚರಣೆ ಮಾಡೋರೇ ಭಾಳ ಕಷ್ಟ, ಭಾಳ ವಿರಳ.
ಹೌದಾ, ಮಾಡೋನು ಮಾಡ್ಲಿಕ್ಕೆ ಬಿಡಲ್ಲ. ಆದ್ದರಿಂದ ಬಹಳ ಕಷ್ಟ ಅದು. ಅವಾಗ ಹೇಳ್ತಾರೆ ದಂಪತಿಗಳು, ಸ್ವಾಮಿ ತಾವು ಹೇಳೋ ನಿಜ, ನಮಗೇನೋ ಸಂತಾನ ಇಲ್ಲ ಅಂತ ತಾವು ಹೇಳ್ತಾ ಇದ್ದೀರಲ್ಲ, ಬರಲ್ಲ ಅಂತೆ. ಆದರೆ ತಾವು ಪರಮ ಕರುಣಾಳುಗಳು, ಸಂತಾನವನ್ನು ಕೊಟ್ಟು ನಮ್ಮನೆಗೆ ನೀವು ಬರಬೇಕು ಅಂತ ಈ ಪ್ರಾರ್ಥನೆ ಮಾಡಿದಾಗ ಅವಶ್ಯವಾಗಿ ಆಗಲಿ ಅಂತ ಹೇಳಿದ್ದಾರೆ. ಆದರೆ ಅವರಿಗೆ ದಂಪತಿಗಳಿಗೆ ಒಂದು ನಿರ್ಬಂಧನೆ ಹಾಕ್ತಾರೆ ಅವರು. ಏನು ಅಂದರೆ, ನೋಡಪ್ಪ, ಮೊದಲನೇ ಗಂಡು ಮಗು ನಮ್ಮ ಮಠಕ್ಕೆ ಕೊಟ್ಬಿಡ್ತೀಯಾ, ನಿಂಗೆ ಸಂತಾನ ಆಗ್ತೆ ಅಂಥೇಳಿ ಈ ರಾಜರ ಪೂರ್ವಾಶ್ರಮದ ತಂದೆ ಹೆಸರು ರಾಮಾಚಾರು, ಗೌರಿದೇವಿ ಕೇಳ್ತಾರೆ ಅವರಿಗೆ. ಅವರಂದರು ಆದಮೇಲೆ ವಿಚಾರ ಮಾಡಿದ್ರಾಯ್ತು, ಈಗಂತೂ ಸಂತಾನ ಆಗ್ತದಲ್ಲ ಸಾಕು ಅಂತ. ಆಯ್ತು ಸ್ವಾಮಿ ಅಂದ್ರಂತೆ. ಅವಾಗ ಮತ್ತೆ ಮುಖ ಸಣ್ಣ ಮಾಡಿದ್ದಾರೆ ಇಬ್ಬರು ದಂಪತಿಗಳು. ಅವಾಗ ಮತ್ತೆ ವಾಗೀಶರು ಕೇಳ್ತಾರೆ, ನೋಡು ರಾಮಾಚಾರ್ಯ, ನೀನು ನಮಗೆ ಸುಮ್ಮನೆ ಕೊಡಬೇಡ, ಇನ್ನೊಂದು ಕಂಡೀಷನ್ ಹಾಕ್ತೇನೆ. ಅದು ಏನದು ಅಂದರೆ, ನಿನ್ನ ಮನೆ ಒಳಗೆ ಆ ಮಗುವಿನ ಜನನ ಆದರೆ ಅದು ನಿಂದು, ಮನೆ ಬಿಟ್ಟು ಹೊರಗೆ ನಿನ್ನ ಬಾರ್ಡರ್ ಇರ್ತದಲ್ಲ, ಬಿಟ್ಟು ಹೊರಗೆ ಆದರೆ ನಮ್ಮ ಮಠಕ್ಕೆ ಸೇರಿದ್ದು, ಒಪ್ಕೊಂತೀಯ ಅಂತ. ಅವಾಗ ಒಪ್ಕೊಂಡ್ಬಿಟ್ರು. ಮಂತ್ರಾಕ್ಷರಿ ಕೊಟ್ಟು ಅನುಗ್ರಹ ಮಾಡಿದ್ದಾರೆ. ವಿಶೇಷವಾಗಿ ಆ ಗೌರಿ ದೇವಿ ಮಹಾನುಭಾವಳು ತಾನು ಗರ್ಭಿಣಿಯಾಗಿದ್ದಾಳೆ. ಗಂಡ ಹೆಂಡತಿ ಇಬ್ಬರಿಗೆ ಒಂದೇ ಆಸೆ, ಏನು ಏನಾದರೂ ಆದರೂ ಮನೆಯಲ್ಲೇ ಮಗು ಆಗಬೇಕು ಅಂತ ಬಹಳಷ್ಟು ಪ್ರಯತ್ನಪಟ್ಟು ಎಲ್ಲ ವ್ಯವಸ್ಥೆಗಳನ್ನು ರಾಮಾಚಾರ್ಯ ಆಗಿನ ಕಾಲದಲ್ಲಿ ಪುಟ್ಟವಾದ ಗದ್ದೆ, ಗದ್ದೆದಲ್ಲಿ ಒಂದು ಪುಟ್ಟದಾದ ಮನೆ, ಮನೆ ಬಿಟ್ಟು ಹೋಗಬಾರ್ದು ಗೌರಿದೇವಿ ಅಂತ ವ್ಯವಸ್ಥೆ ಮಾಡಿದ್ದಾರೆ. ಹೆಂಡತಿಗೂ ಅದೇ ಬೇಕು, ಗಂಡನಿಗೂ ಅದೇ ಬೇಕು, ಎಲ್ಲ ವ್ಯವಸ್ಥೆ ಆಯಿತು. ವಿಚಿತ್ರವಾದದ್ದು ದೇವರ ವ್ಯಾಪಾರ ಎಂಥದ್ದು ಅಂದರೆ, ದಿವಸಗಳಾಯಿತು, ಇನ್ನೇನು ಪ್ರಸವ ದಿವಸ ಬಹಳ ಹತ್ತಿರದಲ್ಲಿದೆ. ಅವಾಗ ಒಂದು ದ್ವಾದಶಿ ದಿವಸ, ಅದು ಸಾಧನೆ ದ್ವಾದಶಿ, ಬೇಗನೆ ಪಾರಣೆಯನ್ನು ಮಾಡಬೇಕು ಅಂತ ರಾಮಾಚಾರ್ಯ ಕೂತಿದ್ದಾರೆ ಪಾರಣೆಗೆ. ಗೌರಿದೇವಿ ತುಳಸಿ ಪೂಜೆ ಮಾಡ್ತಾ ಇದ್ದಾಳೆ. ಗರ್ಭಿಣಿ ಸ್ತ್ರೀಯರಿದ್ದಾಗ ಸ್ವಲ್ಪ ಸಮಯದಲ್ಲಿ ಆಚೆ ಈಚೆ ಆದರೆ ದೋಷ ಇಲ್ಲ ಅಂತ ಹೇಳಿದ್ದಾರೆ ಆಚರಣೆ ಮಾಡಲಿಕ್ಕೆ ದ್ವಾದಶಿದು. ಅವಳು ತುಳಸಿ ಪೂಜೆ ಮಾಡಿ ನಮಸ್ಕಾರ ಮಾಡ್ತಿಲ್ಲಂತೆ, ತುಳಸಿಗೆ ಪ್ರದಕ್ಷಿಣೆ ಬರ್ತಾ ಇದ್ದ. ಅಷ್ಟರೊಳಗೆ ಅವರ ಗದ್ದೆ ಒಳಗೆ ಒಂದು ನಾಲ್ಕೈದು ಹಸುಗಳು ಒಳಗೆ ನುಗ್ತಂತೆ. ಬರ್ರಿ, ಹಸುಗಳು ಒಳಗೆ ನುಗ್ತು. ಅವಾಗ ಗೌರಿದೇವಿ ಏನು ಮಾಡಿದ್ಲು, ಇಷ್ಟು ದಿವಸ ನಾವಿಬ್ಬರೇ ಇದ್ವಿ, ಜೀವನ ಮಾಡ್ತಿದ್ವಿ, ಈಗ ಒಂದು ಮಗು ಬೇರೆ ಆಗುತ್ತಲ್ಲ, ಅದರ ಜೀವನವೂ ಇದರಲ್ಲಿ ಆಗ್ಬೇಕಲ್ಲ, ನಮಗೆ ಬರೋದಿಷ್ಟೇ ಅಲ್ಲ, ನಮಗೆ ಇನ್ಕಮ್ ಬರೋದಿಷ್ಟೇ, ಇದರಲ್ಲಿ ಆಗಬೇಕು ಅಂತ ಓಡಿಸ್ಲಿಕ್ಕೆ ಹೋದ್ಲು. ಅದೇ ಓಶ್ ಓಶ್ ಅಂತ ಹೋದ್ಲು. ಅವರ ಗದ್ದೆ ಇತ್ತಲ್ಲ, ಅವರ ಬೌಂಡ್ರಿ ದಾಟಿತು, ಆ ಕಡೆ ಹೋದ್ಲು, ಹಸುಗಳು ಹೋಯ್ತು, ಕಣ್ಣಿಗೆ ಕತ್ಲೆ ಬಂತು. ವಾಗೀಶರು ಮೊದಲೇ ಅನೇಕ ಸ್ತ್ರೀಯರನ್ನ ಬಂಗಾರದ ಹರಿವಾಣವನ್ನು ಕೊಟ್ಟು ಕಳಿಸಿದಂಥ ಅಲ್ಲೇ ಪ್ರಸವ ಆಯಿತು, ಗಂಡು ಮಗು ಆಯಿತು. ರಾಮಾಚಾರ್ಯ ಊಟ ಮಾಡಿ ಕೈ ತೊಳೆದಿದ್ದಾರೆ. ಅಷ್ಟರೊಳಗೆ ಒಂದು ಓಡ್ತಾ ಬಂದರು, ರಾಮಾಚಾರ್ಯ ನಿಮ್ಮ ಗಂಡು ಮಗು ಆಯಿತು ಅಂದರು. ಅವರು ಕೇಳಿದ್ದೇನು ಗೊತ್ತಾ, ಎಲ್ಲಿ ಆಯಿತು ಅಂದರು. ನಿಮ್ಮ ಮನೆ ಬಾರ್ಡ್ರ್ ಬಿಟ್ಟು ಹೊರಗೆ ಆಯಿತು ಅಂದರು. ಹರೇ ನಮ ಅಂತ ತಂಬಿ ಹಿಡ್ಕೊಂಡು ಹಂಗೆ ತಲೆಗೆ ಕೂತ್ಬಿಟ್ರು ಅಂತ.
ಯಾಕಂದ್ರೆ ಅದಕ್ಕೆ ಜ್ಞಾನಿಗಳಂತಾರೆ, ನರಚಿತ್ತಕ್ಕೆ ಬಂದದ್ದು ಲವಲೇಶ ನಡೆಯದು ಹರಿಚಿತ್ತ ಸತ್ಯ. ನಾವೇನೇನು ಮಾಡಿದ್ರೂ ಆಗಲ್ಲ, ಅವನ ಇಚ್ಛೆ ಹೆಂಗಿದೇನೋ ಹಂಗೆ ಆಗುತ್ತೆ. ಅದಕ್ಕೆ ನಾವು ಯಾವಾಗಲೂ ನಮಗೆ ಇಚ್ಛಾದಂತೆ ಹಿಂಗಾಗಬೇಕು ಹಂಗಾಗ್ಬೇಕು ಅಂತ ಅನ್ಕೊಂತೀವಲ್ಲ, ಅದು ಆಗಲ್ಲ. ಆಗದಿದ್ರೆ ದುಃಖ ಪಡ್ತೀವಿ. ಅದಕ್ಕೊಂದು ಸರಳವಾಗಿ ಒಪ್ಕೊಂಡ್ಬಿಡ್ಬೇಕೇನು, ನಿನ್ನ ಚಿತ್ತಕ್ಕೆ ಬಂದದ್ದೆನ್ನ ಚಿತ್ತಕ್ಕೆ ಬರಲಿ, ಅನ್ಯಥಾ ಬಯಕೆಯ ಕೊಡದಿರೋ ಶ್ರೀನಿವಾಸ ದಯಾನಿದೆ. ನಾವೆಲ್ಲ ಸುಮ್ಮನೆ ಕೇಳಲ್ಲ ರೀ, ಸುಮ್ಮನೆ ನಾಟಕ ಮಾಡೋ ಜನ. ಹೌದಾ? ಇಲ್ಲ ಕೇಳ್ತೀವ? ನಾವೇನೋ ಅನ್ಕೊಂತೀವಿ, ಆಗಲ್ಲ, ದುಃಖ ಪಟ್ಟು ಒದ್ದಾಡ್ತಾ ಇರ್ತೆ. ಸ್ವಾಮಿ ಇದು ನಿನ್ನ ಚಿತ್ತಕ್ಕೆ ಬಂದಿದೆ ಅಂತ ಸ್ವೀಕಾರ ಮಾಡ್ಲಿಕ್ಕೆ ಬರಬೇಕು. ಮುಂದೆ ಆ ಮಗುಗೆ ದೇವರಿಗೆ ಅಭಿಷೇಕ ಮಾಡಿದ ಹಾಲನ್ನು ಕುಡಿಸಿ ಬೆಳೆಸಿದ್ದಾರೆ. ಯಾಕೆ ಬಂಗಾರ ಹನುಮಾನದಲ್ಲಿ ಆ ಮಗುವನ್ನು ಸ್ವೀಕಾರ ಮಾಡಿದಂತೆ? ಯಾಕೆಂದರೆ ಭೂಸ್ಪರ್ಶ ಆದರೆ ಅಜ್ಞಾನ ಬರುತ್ತೆ, ಅಜ್ಞಾನ ಬರದಂತೆ ಅವರ ರಕ್ಷಣೆ ಮಾಡಿದ್ದಾರೆ. ಯಾವುದೇ ಜೀವಕ್ಕಾತು ಗರುಡ ಪುರಾಣ ಹೇಳುತ್ತಲ್ವ, ಹೊಟ್ಟೆಯಲ್ಲಿದ್ದಾಗ 700 ಜನ್ಮಗಳ ಹಿಂದಿನ ಕರ್ಮಗಳು ನೆನಪಿರ್ತದೆ. ದೇವರೇ ಬೇಗನೆ ಹೊರ ಕಳಿಸಪ್ಪ, ಈ ಗರ್ಭದಲ್ಲಿ ಇರ್ಲಿಕ್ಕೆ ಸಾಧ್ಯ ಇಲ್ಲವಾ, ಈ ವಾಸನೆ, ಹುಳ, ಕೀಮು, ಮೂತ್ರ, ಮಲ, ಸ್ವಾಮಿ ಬೇಗನೆ ಹೊರ ಕಳಿಸು, ನಿನ್ನ ನಾಮಸ್ಮರಣೆ ಮಾಡಿ ನಿನ್ನ ಪಾದಾರವಿಂದ ಸೇರ್ತೇನೆ, ಅನ್ಯಥಾ ವ್ಯಾಪಾರ ಮಾಡುವುದಿಲ್ಲ ಅಂತದಲ್ಲ. ಹಿಂಗೆ ಪ್ರಾರ್ಥನೆ ಮಾಡಿದ ಜೀವ ಹೊರಗೆ ಹಾಕ್ತಾನೆ ದೇವರ ಸಮಯ ಬಂದ್ಮೇಲೆ ನಾನು ನಂದು ನಂದು ಅಂತ ಪ್ರಾರ್ಥನೆ. ಅದಕ್ಕೆ ಪುರಂದಾಸರಾಯರಂತಾರೆ, ಬರುವಾಗ ಏನ್ ತಂದಿ ಬರುತ್ತಾನೆ ಎಲ್ಲಾನು ನನ್ನದೆಂದಿ, ಬರುವಾಗ ಏನ್ ತಂದಿ ಬರುತ್ತಾನೆ ಎಲ್ಲಾನು ನನ್ನದೆಂದಿ, ಕರಿಯ ಮಧೂತನು ಕಾಲನು ಎಳೆವಾಗ ಕಣ್ ಕಣ್ ಬಾಯ್ ಬಾಯ್ ಬಿಡುತ್ತಿದ್ದಿ, ಇತರ ಕಟ್ಟ ಪೀಟಿ ನೀವೊಂದು ದಿನ ಹೋಗ್ತಿದ್ದಿ ಲಟ ಪೀಟಿ. ಭೂವರನ ಅನುಗ್ರಹದಿಂದ ಜನಿಸಿದ್ದಾನೆ ಅಂತ ಭೂರ ನಾಮಕರಣ ಮಾಡಿದ್ದಾರೆ. 5 ವರ್ಷಕ್ಕೆ ಉಪನಯನ ಆಯ್ತು. ಯಾವ್ಯಾವ ವಿದ್ಯಾರ್ಥಿಗಳಲ್ಲಿ ಏನೇನು ಪ್ರತಿಭೆ ಇದೆ ಅನ್ನುವುದನ್ನು ನೋಡಬೇಕು ಅಂತ ಗುರುಗಳಾಗಿರ್ತಕ್ಕಂಥ ವಾಗೀಶರು ಒಂದು ಪರೀಕ್ಷೆ ಇಟ್ಟಂತೆ. ಒಂದಿನ ದ್ವಾದಶಿ ಮಧ್ಯಾಹ್ನ ಒಂದು ಪರೀಕ್ಷೆ, ಏನು ಎಲ್ಲ ಸಾಮಾನು ತರಿಸಿಟ್ರಂತೆ ವಾಗೀಶರು. ಆಟ ಸಾಮಾನುಗಳು, ಬಟ್ಟೆಗಳು, ತಿಂಡಿ ಪದಾರ್ಥಗಳು, ಎಲ್ಲ ನಾನಾ ಲೆಕ್ಕಣಿಕೆಗಳು, ನಾನಾ ಥರದ ಎಲ್ಲ ವಸ್ತುಗಳನ್ನು ತರಿಸಿ ಮಠದಲ್ಲಿ ಇಟ್ಟರು. ದ್ವಾದಶಿ ಮಧ್ಯಾಹ್ನ ಎಲ್ಲ ಹುಡುಗರಿಗೆ ಹೇಳಿದ್ರಂತೆ, ನಿಮಗೆ ಯಾವ್ಯಾವ ಪದಾರ್ಥ ಬೇಕೋ ಆಯಾ ಪದಾರ್ಥವನ್ನು ನೀವು ಹೋಗಿ ಸ್ವೀಕಾರ ಮಾಡ್ರಿ ಅಂತ. ಅವಾಗೆಲ್ಲ ಹುಡುಗರು ಹೋದ್ರೆ ಕೆಲವು ಮಂದಿ ವಸ್ತ್ರ ತಗೊಂಡ್ರು, ಕೆಲವು ಮಂದಿ ಪುಸ್ತಕ ತಗೊಂಡ್ರು, ಕೆಲವೊಂದು ಪೆನ್ ತಗೊಂಡ್ರು, ಕೆಲವು ಆಟ ಸಾಮಾನು ತಗೊಂಡ್ರು, ಕೆಲವು ತಿಂಡಿ ಪದಾರ್ಥ ತಗೊಂಡ್ರು, ಹಿಂಗೆ ನಾನಾ ಥರ ವ್ಯಾಪಾರ ಆಯ್ತು. ಭೂವರ ಮಾತ್ರ ಹಾಗೇ ಗೋಡೆ ಕೈ ಜೋಡಿಸ್ಕೊಂಡು ನಿಂತಿದ್ರಂತೆ ಭೂವರ. ಅವಾಗ ಕೇಳ್ತಾರೆ ವಾಗೀಶರು, ಭೂವರ ನಿನಗೆ ಬೇಕಾದ ಪದಾರ್ಥ ಇಲ್ಲಿ ಇಲ್ಲ ಅಂದರೆ ಅದನ್ನು ಕೇಳಿ ತಗೋ ಅಂತಾರೆ.
ಅವಾಗ ಕೇಳ್ತಾ ಇದ್ದಾರೆ, ಸ್ವಾಮಿ ಗುರುಗಳೇ ನೀವು ಕೇಳಿ ತಗೋ ಅಂತ ಹೇಳಿದ್ದೀರಲ್ಲ, ಕೇಳ್ತಾ ಇದ್ದಾರೆ. ಅವಶ್ಯ ಕೇಳಪ್ಪ ಅಂದ್ರೆ ಅವ್ರು ಕೇಳಿದ್ದೇನು ಅಂದರೆ, 5 ವರ್ಷದಲ್ಲಿ ಅವರಿಗಿದ್ದ ಬುದ್ಧಿ ನಮಗೆ 50 ವರ್ಷ ಆದರೂ ಬರಲ್ರಿ. ಬರುತ್ತಾ? ನಮ್ಮ ಅಪ್ಪನಾಣಿಗೆ ಬಂದಿಲ್ಲ, ನಾವು ಅಳದು ನೋಡ್ಬೇಕಷ್ಟೇ. ಅವ್ರೇನು ಕೇಳಿರ್ಬಹುದು ವಿಚಾರ ಮಾಡಿ. ಅವ್ರು ಕೇಳಿದ್ದಿಷ್ಟೇ, ಗುರು ಭಕುತಿ ಬೇಕು, ಹಿರಿಯರ ಕರುಣ ಬೇಕು, ಹರಿಕಥೆಗಳ ನಿತ್ಯ ಕೇಳುತ್ತಲಿರಬೇಕು, ಹೇಳುತ್ತಲಿರಬೇಕು, ವರಮಂತ್ರ ಜಪ ಬೇಕು, ಉಪವಾಸ ವೃತ ಬೇಕು, ಪರಗತಿಗೆ ಹಯವದನನ ಪರಮಾನುಗ್ರಹ ಬೇಕು. ಕೊನೆಗೊಂದು ಮಾತಂತಾರೆ ಏನು, ವಿಷಯ ನಿಗ್ರಹ ಬೇಕು. ಗುರುಗಳೇ ಇದು ಅನುಗ್ರಹ ಮಾಡ್ರಿ ಅಂತ ನಾವೆಂದಾದ್ರೂ ಕೇಳಿದ್ದೀವ? ಯಾವ ಸ್ವಾಮಿಗಳು ಬಂದರು ಏನ ಹೆಂಗಿದೆ ಸ್ವಾಮಿ ಅದು ಪ್ರಾಬ್ಲಮ್ ಅಂತ ಹಿಂಗೆ ಕೈ ಇಚ್ಕೋತೀವಿ. ಇನ್ನ ಒಂದು ದಿವಸ ಆದರೂ ನಂಗೆ ಜ್ಞಾನ ಭಕ್ತಿ ಬರುವಾಗ ಅನುಗ್ರಹ ಮಾಡ್ರಿ, ಗ್ರಂಥಗಳನ್ನು ಪಾರಾಯಣ ಮಾಡುವಂಗೆ ಅನುಗ್ರಹ ಮಾಡ್ರಿ ಅಂತ ಯಾವ್ದಾರ ಸ್ವಾಮಿಗಳು ಕೇಳಿವ? ಯಾರೂ ಕೇಳಿಲ್ಲ. ಕೇಳಿದವರು ಇದ್ದ ಅವ್ರಿಗೆ ನಾನು ನಮಸ್ಕಾರ ಮಾಡ್ತೇನೆ ನಿರ್ವಂಚನೆಯಿಂದ. ನಾವು ಯಾರೂ ಕೇಳಿಲ್ಲ. ನಂಗೊಬ್ರು ಜ್ಞಾನಿಗಳು ಭೇಟಿಯಾದಾಗ ಅಂದ್ರೆ ಅವ್ರು, ನೋಡಪ್ಪ ನನ್ನ ಹತ್ರ ಮಂತ್ರಾಕ್ಷಿ ತಗೊಳಿಗೆ ಬರ್ತಾರೆ, ಮಕ್ಕಳಾಗಿಲ್ಲ, ಮಕ್ಕಳ ಮಾತು ಕೇಳಂಗಲ್ಲ, ಯಜಮಾನ್ರು ಯಾಕೋ ನಮ್ಮನ್ನು ನೋಡೋದು ಸಿಟ್ ಸಿಟ್ ಮಾಡ್ಕೋತಾರೆ, ಹೀಗೆಲ್ಲ ಮಂತ್ರಾಕ್ಷಿ ತೊಗೊಂಡಾರೆ. ಒಬ್ಬರಾದ್ರೂ ಬಂದು ನಾ ಸುಳಾದಿ ಪಾರಾಯಣ ಮಾಡ್ತೇನೆ, ಅದರಲ್ಲಿರ್ತಕ್ಕಂಥ ಮರ್ಮವನ್ನು ತಿಳಿಗಂಗೆ ಅನುಗ್ರಹ ಮಾಡ್ರಿ ಅಂತ ಕೇಳಿಲ್ಲ ಅನ್ಕೋತೆ ದೇಹ ಪ್ರಯಾಣ ಮಾಡಿದ್ರು ಅವರು. ನಾವೊಬ್ಬರು ಅಂತ ಕೇಳಂಗೇ ಇಲ್ಲ. ನೋಡ್ರಿ, ಅವ್ರು ಕೇಳಿದ್ದೇನು ಭೂವರಾಗಿದ್ದಾಗ ಗುರು ಭಕುತಿ ಬೇಕು. ಯಾಕೆ ದೇವರ ಅನುಗ್ರಹಕ್ಕೆ ಮೊದಲು ಇದೇ ಸ್ಟೆಪ್ ಅಲ್ವಾ? ಮುಕುಂದ ಭಕ್ತಿ ಗುರುಭಕ್ತಿ ಜಾಯಿ ಹೇಳಿದ್ದಾರಲ್ಲ. ಯಾರಿಗೆ ದೇವರ ಅನುಗ್ರಹ? ಗುರುಗಳ ಕರುಣ ಸುಸ್ಥಿರವಾಗಿದ್ದವರಿಗೆ ಹರಿ ನಿನ್ನ ಅನುಗ್ರಹವಾಗುವುದು ಶ್ರೀನಿವಾಸ ದಯಾನಿದೆ. ಗುರುಗಳ ಅನುಗ್ರಹ ಇದ್ರೆ ಮಾತ್ರ ಪರಮಾತ್ಮನ ಅನುಗ್ರಹ. ನೀ ಏನೇ ಲಟಾಪಟ ಹಾರಾಡು, ಒದ್ದಿ ಉಟ್ಕೋ, ದಾಬಳಿ ಉಟ್ಕೋ, ಮಡಿ ಉಟ್ಕೋ, ಏನ್ ಮಾಕ್ ಬೇಕಾದ್ ಮಾಡಿ, ನಮ್ಮ ಅಪ್ಪನಾನಿಗೆ ದೇವರು ತಿರುಗಿ ನೋಡಂಗಿಲ್ಲ. ಗುರುಗಳ ಅನುಗ್ರಹ ಇತ್ತ ತಾನೇ ಅನುಗ್ರಹ ಮಾಡ್ತಾನೆ ದೇವರು. ಈಗ ಹಿಂದಿನ ಕಥೆಗಳನ್ನು ಬೇಕಾಷ್ಟು ಶ್ರವಣ ಮಾಡಿದ್ದಾರೆ ಪೂರ್ವ ಪ್ರವಚನಕಾರರಿಂದ, ಹೌದಾ ಇಲ್ಲ? ಅದಕ್ಕೆ ಹಿರಿಯರ ಕರುಣ ಬೇಕು ಅಂದರು. ಹಿರಿಯರು ಅಂದರೆ ಯಾರು? ತಂದೆ ತಾಯಿ, ಗುರುಗಳು ಹಿರಿಯರು. ಈ ಹಿರಿಯರಿಗಿಂತ ದೊಡ್ಡ ಹಿರಿಯರು ಯಾರು ಗೊತ್ತಾ? ನಮ್ಮ ದೇಹದಲ್ಲಿ ಯಾವಾಗಲೂ ಇದ್ದು ನಮ್ಮಿಂದ ಕಾರ್ಯಗಳನ್ನು ಮಾಡಿಸ್ತಾ ಇದ್ದಾರೆ. ಅವರು ಯಾರು ಅಂದರೆ ತತ್ವಾಭಿಮಾನಿ ದೇವತೆಗಳು. ಅವರ ಅನುಗ್ರಹ ಇದ್ದರೆ ಮಾತ್ರ ನಮ್ಮ ದೇಹದಲ್ಲಿ ಸಾಧನೆ ಆಗುತ್ತೆ ವಿನಃ ಅವರು ಮಾಡಿಸಲಿಲ್ಲ ಅಂದರೆ ಸಾಧನೆ ಆಗುವುದಿಲ್ಲ. ಅದು ಮುಖ್ಯವಾದ ತಾತ್ಪರ್ಯ, ಅದು ಅರ್ಥ. ಹೊರಗಿನ ತಂದೆ ತಾಯಿ ಅನುಗ್ರಹ ಬೇಕು, ಹೊರಗಿನ ಗುರುಗಳ ಬೇಕು, ವಯಸ್ಸಾದವ್ರದ್ದು ಎಲ್ಲ ಬೇಕು. ಇದಕ್ಕಿಂತ ಮುಖ್ಯವಾದ ಹಿರಿಯರು ಅಂದರೆ ಅವರು. ಅದಕ್ಕೆ ಹಿರಿಯರ ಕರುಣ ಬೇಕು, ಹೌದಾ? ನಮ್ಮನ್ನೆಲ್ಲ ಬಿಟ್ಟು ಇಷ್ಟು ಮಂದಿನೇ ಇಲ್ಲಿ ತಂದು ಕೂಡಿಸ್ಯಾನಂದ್ರೆ ಅವ ಹಿರಿಯರ ಕರುಣ ಇದೆ ಅಂತ ಅರ್ಥ. ಅದಕ್ಕೆ ಹಿರಿಯರ ಕರುಣ ಬೇಕು. ಹರಿಕಥೆಗಳ ನಿತ್ಯ ಕೇಳುತ್ತಲಿರಬೇಕು, ಹೇಳುತ್ತಲಿರಬೇಕು ಅಂತ. ಪರಮಾತ್ಮನ ಕಥೆಯನ್ನು ಹೇಳ್ತಾ ಇರಬೇಕು, ಇಲ್ಲ ಕೇಳ್ತಾ ಇರಬೇಕು. ವಿಜಯರಾಯರು ಹೇಳ್ತಾರೆ ಉಪಾಸನಾ ಭಾಗದಾಗ, ಹೇಳ್ತಾ ಇರು ಭಗವಂತನ ವಿಚಾರ, ಇಲ್ಲ ಕೇಳ್ತಾ ಇರು, ಎರಡೂ ಇಲ್ಲ ಅಂದ್ರೆ ಮಲ್ಕೋಬೇಡ, ಗ್ರಂಥಗಳನ್ನು ನೋಡ್ತಾ ಇರು ಅಂತ.
ಅದಕ್ಕೆ ಪ್ರತಿನಿತ್ಯದಲ್ಲಿ ಕೇಳಬೇಕು, ಇದೇ ಸಾಧನೆ. ಯಾಕೆ ಈ ಜನ್ಮದಲ್ಲೇ ಕೇಳಲಿಕ್ಕೆ ಬರ್ತದೆ, ಈ ಜನ್ಮದಲ್ಲಿ ಹೇಳಲಿಕ್ಕೆ ಬರ್ತದೆ. ಬೇರೆ ಜನ್ಮದಲ್ಲಿ ಕೇಳಲಿಕ್ಕೆ ಬರೋದು ದೊಡ್ಡವರಿಗೆ. ಅದೇ ಜಯತೀರ್ಥರು ಪೂರ್ವಾಶ್ರಮದಲ್ಲಿ ಎತ್ತಾಗದ ಕೇಳಿದ್ರು, ಮುಂದೆ ಮನುಷ್ಯರಾದ ಬಂದು ಹೇಳಿದರು. ಹೌದೇ, ನಮಗೆ ಬರ ಕೇಳಲಿಕ್ಕೂ ಬರಲ್ಲ, ಹೇಳಿ ನಾವು ಮನುಷ್ಯರಾದಾಗೆ ಎತ್ತಿದ್ದಂಗೆ ಇದ್ದೀವಿ. ಈಗ ಎಲ್ಲ ಕೇಳ್ತೀವಿ, ಹೇಳ್ತೀವಿ, ಮುಗಿದ ಮೇಲೆ ಅಂತಾರೆ ಯಾರು, ಆಚಾರ್ಯ ನೀವು ಒಂದೇನೋ ಹೇಳಿದ್ರು ಪ್ರವಚನದಲ್ಲಿ ಅಂತಾರೆ. ನಾವು ಏನು ಹೇಳಿದ್ವಿ ನೀವು ಹೇಳ್ರಿ ಅಂತ ಅವ್ರಿಗೆ ಅಂತೀವಿ. ಅವ್ರಿಗೂ ನೆನಪಿರಂಗಿಲ್ಲ, ನಮಗೂ ನೆನಪಿರಂಗಿಲ್ಲ. ಅದಕ್ಕೆ ನಿತ್ಯದಲ್ಲಿ ಅದಿರಬೇಕು. ಹರಿಕಥೆಗಳ ನಿತ್ಯ ಕೇಳುತ್ತಲಿರಬೇಕು, ಹೇಳುತ್ತಲಿರಬೇಕು. ವರಮಂತ್ರ ಜಪ ಬೇಕು ಅಂದರು. ಶ್ರೇಷ್ಠವಾದ ಜಪ ಯಾವುದು? ಗಾಯತ್ರಿ ಮಂತ್ರದ ಜಪ. ಯಾವಾಗಲೂ ಅದನ್ನು ಅನುಷ್ಠಾನ ಮಾಡ್ತಾ ಇರಬೇಕು. ಎಲ್ಲ ಮಂತ್ರಗಳಲ್ಲಿ ಶ್ರೇಷ್ಠವಾದ ಮಂತ್ರ ಯಾವುದು? ಗಾಯತ್ರಿ ಮಂತ್ರ. ಅದು ಆ ಮಂತ್ರದ ಜಪ ಬೇಕು. ಅದಕ್ಕೆ ವರಮಂತ್ರ ಜಪ ಬೇಕು. ಮತ್ತು ತಪ ಬೇಕು ಅಂದರು. ತಪ ಅಂದರೆ ಆಲೋಚನಾ. ದೇವರ ಮಹಿಮೆಗಳನ್ನು ಯಾವಾಗಲೂ ಆಲೋಚನೆ ಮಾಡ್ಲಿಕ್ಕೆ ಬರ್ಬೇಕ್ರಿ. ಕೂತಲ್ಲೇ ಆಲೋಚನೆ ಮಾಡಬಹುದು, ನಾವು ಮಾಡಂಗಿಲ್ಲ, ಜ್ಞಾನಿಗಳು ಮಾಡ್ತಾ ಇರ್ತಾರೆ. ಒಂದ್ಸರಿ ಪುರಂದಾಸರು ಹಂಪಿ ಒಳಗೆ ಆ ಸುಮಾರು ಕಡೆ ಸುಮ್ಮನೆ ಕಣ್ಣು ಮುಚ್ಕೊಂಡು ಹಿಂಗೆ ಗೋಡಿ ಕೂತಿದ್ರಂತ, ಹಗಲು ಕೂತಿದ್ರಿ, ಇಂಥ ಟೈಮ್ ಹಂಗಿತ್ತು ಕೂತು. ಅವನು ಒಬ್ಬ ಒಂದ ದಾಸರು ಮಲ್ಕೊಂಡಾರೆ ನಿದ್ದೆ ಮಾಡ್ಲಿಕ್ಕತ್ತಾರ ಅಂತ ಅಂದ ಒಬ್ಬ. ಇನ್ನು ಎಲೆ ಹಾಲಕ್ಕೆ ಇನ್ನೊಂದು ತಾಸು ನಿದ್ದೆ ಮಾಡ್ಲಿಕ್ಕತ್ತಾರ. ಇನ್ನೊಬ್ಬ ಅಂದ, ಅದಕ್ಕೆ ಅದು ಎಪ್ಸಿದ್ರೆ ಆಯ್ತು ದಾಸರಿಗೆ ಅಂತ ಒಬ್ಬ ಹೋದೆ. ದಾಸರೇ ದಾಸರೇ ಅಂದ, ಕಂಡುಬಿಟ್ರು. ತಕ್ಷಣ ಕಂಡುಬಿಟ್ಟ ತಕ್ಷಣ ಪುರಂದಾಸರು ಮಾತಾಡ್ತಾರೆ. ಏನಂದ್ರೆ ಗೊತ್ತಾ, ಯಾಕೆನ್ನ ಎಬ್ಬಿಸಿದೆ, ಹರಿಲೋಕದಲ್ಲೂ ನಾ ಇರುತ್ತಿದ್ದೆ ಅಂದ್ರೆ.